davanagere ಜಿಲ್ಲೆಯ ಜಗಳೂರು ತಾಲೂಕಿನ ಬಿಳಿಚೋಡು ಗ್ರಾಮದಲ್ಲಿ ವಾಲ್ಮೀಕಿ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತಾರರ ಕ್ರಿಕೆಟ್ ಪಂದ್ಯಾವಳಿಗೆ ಆಟಗಾರರ ಹರಾಜು ಪ್ರಕ್ರಿಯೆ ನಡೆಸಲಾಯಿತು. ಬಿಳಿಚೋಡು ಗ್ರಾಮದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ Valmiki Premier League season two cricket ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಆಟಗಾರರ ಹರಾಜು ಪ್ರಕ್ರಿಯೆ ನಡೆಸಲಾಯಿತು. ಹರಾಜು ಪ್ರಕ್ರಿಯೆ ಮೂಲಕ ಟೀಮ್ಗಳ ಮಾಲೀಕರು ತಮಗೆ ಬೇಕಾದಂತಹ ಆಟಗಾರರನ್ನ ವಿವಿಧ ಮೊತ್ತಕ್ಕೆ ಬಿಡ್ ಮಾಡುವ ಮೂಲಕ ಆಯ್ಕೆ ಮಾಡಿಕೊಂಡರು. ಇನ್ನು ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಎಂಟು ಟೀಮ್ಗಳು ಇದ್ದು, ಇದರಲ್ಲಿ ಒಟ್ಟು ನೂರ ಐದು ಆಟಗಾರರು ಪಾಲ್ಗೊಳ್ಳಲಿದ್ದಾರೆ.
Anand Viraj R C B ಐವತ್ತು, ಆರ್ ಸಿ ಬಿ ಐವತ್ತು. ಅಂಜನಾದ್ರಿ ಓಪನಿಂಗ್ ಬಿಡ್ ನೂರು, ಉಚ್ಚಂಗಿ ನೂರೈವತ್ತು, ವಾಯುಪುತ್ರ ನೂರೈವತ್ತು, ವಾಯುಪುತ್ರ. ವಿಸಿಸಿ ಇನ್ನೂರು, ಇನ್ನೂರೈವತ್ತು ಆರ್ ಸಿ ಬಿ, ಇನ್ನೂರೈವತ್ತು ಆರ್ ಸಿ ಬಿ ಒಂದ್ಸಾರಿ. ಆಟಗಾರರ ಸಂಖ್ಯೆ ನೂರು. ಆನಂದ್ ವಿರಾಜ್. Uchangi Rockers opening bid Uchangi Rockers Tagari Tippa ಒಂದ್ಸಾರಿ. ವಾಯುಪುತ್ರ ನೂರು, ಉಗಾಂಡ ನೂರೈವತ್ತು, ಉತ್ಸವಾಂಬ ಇನ್ನೂರು, ಉತ್ಸವಾಂಬ ಇನ್ನೂರು, ತಿಪ್ಪೇಶ್ ಉತ್ಸವಾಂಬ ಇನ್ನೂರು ಒಂದ್ಸಾರಿ. ತಿಪ್ಪೇಶ್ ಉತ್ಸವಾಂಬ ಎರಡು ಸಾರಿ. ಉಗಾಂಡ ಲಯನ್ಸ್ ಇನ್ನೂರೈವತ್ತು, ಉಚ್ಚಂಗಿ ಮುನ್ನೂರು, ರಾಯಲ್ ಚಾಲೆಂಜರ್ಸ್ ಮುನ್ನೂರೈವತ್ತು, ನಾನೂರು ವಿಸಿಸಿ ನಾನೂರೈವತ್ತು ಉಗಾಂಡ, ಐನೂರು ರಾಯಲ್ ಚಾಲೆಂಜರ್ಸ್, ಐನೂರೈವತ್ತು ವಿಸಿಸಿ, ಆರ್ನೂರು ಉಗಾಂಡ, ಆರ್ನೂರೈವತ್ತು ವಿಸಿಸಿ, ಏಳ್ನೂರು ರಾಯಲ್ ಚಾಲೆಂಜರ್ಸ್, ಎಂಟುನೂರು ಬಜರಂಗಿ, ಎಂಟುನೂರೈವತ್ತು ಉಗಾಂಡ, ಎಂಟುನೂರೈವತ್ತು ಉಗಾಂಡ ಒಂದ್ಸಾರಿ. ತಿಪ್ಪೇಶ್ ಒಂಬೈನೂರು ವಿಸಿಸಿ, ಒಂಬೈನೂರು ವಿಸಿಸಿ ಒಂದ್ಸಾರಿ. ಕಳೆದ ಬಾರಿ ಅತ್ಯುತ್ತಮ ಸ್ಫೋಟಕ ದಾಂಡಿಗ ಅವನು. ಒಂಬೈನೂರು ಉಚ್ಚಂಗಿ, ಒಂಬೈನೂರು. ಓಕೆ.
ಆ ತಂಡದ ಎಲ್ಲ ಸ್ನೇಹಿತರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ತಾನೇ ನಮ್ಮ ಮಾವನವರು ಹೇಳಿದ್ರು, ಯಾಕಂದ್ರೆ ನಾನು ಹಿಂದೆ ಆಟ ನೋಡಿದಾಗ ನಾನು ಯಾವುದೇ ಕ್ರಿಕೆಟ್ ಹುಚ್ಚು ನನಗಿಲ್ಲ. ಆ ಕ್ರಿಕೆಟ್ ಅನ್ನ ನೋಡಿದಂತ ಸಂದರ್ಭದಲ್ಲಿ.